ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇದು ಒಂದು ಡೀಪ್ ರಿಲೇಷನ್ಶಿಪ್ ಟ್ಯಾರೋ ಸ್ಪ್ರೆಡ್ ಆಗಿರುತ್ತೆ. ಇದು ನೀವಾಗಿರ್ತೀರಾ, ಇದು ನಿಜವಾಗಿಯೂ ನೀವಾಗಿ ಇದ್ದೀರಾ ಅಂತ ನೋಡೋಣ. ನೋ, ನಿಮಗೆ ಇಲ್ಲಿ ನೀವು ಮೋಸ ಮಾಡ್ಕೋತಾ ಇರ್ಬೋದು. ಇಲ್ಲಿ ಸದ್ಯಕ್ಕೆ ಇಲ್ಲಿ ನೀವು ನೀವಾಗಿ ಇಲ್ಲ, ನೀವು ಬೇರೆಯವರಿಂದನೂ ಕೂಡ ಮೋಸ ಹೋಗ್ತಾ ಇರ್ಬೋದು, ಬೇರೆ ನೀವು ಕೂಡ ಮೋಸ ಹೋಗ್ತಾ ಇರ್ಬೋದು. ಎಲ್ಲ ವಿಷಯಗಳು ಗೊತ್ತಿದ್ರೂ ಕೂಡ ಇಲ್ಲಿ ನೀವು ಮೋಸ ಹೋಗ್ತಾ ಇದ್ದೀರಾ. ತುಂಬ ತುಂಬ ಪ್ರಾಬ್ಲಮ್ಸ್ಗಳನ್ನು, ಚೀಟಿಂಗ್ಗಳನ್ನು ಮಾಡ್ತಾ ಇರ್ಬೋದು. ಆದ್ರೂ ಕೂಡ ನೀವು ಇಲ್ಲಿ ಮೋಸ ಹೋಗ್ತಾ ಇದ್ದೀರಾ. ಗೊತ್ತಿದ್ರೂ ಕೂಡ ಅವರು ಚೀಟಿಂಗ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಿದ್ರೂ ಕೂಡ ಇಲ್ಲಿ ನೀವು ಮೋಸ ಹೋಗ್ತಾ ಇರುವಂಥದ್ದು, ಮೋಸ ಹೋಗಿರುವಂಥದ್ದು ತುಂಬಾ ನಿಮಗೆ ಇಲ್ಲಿ ನೀವು ಮೋಸ ಮಾಡ್ಕೊಡ್ತಾ ಇದ್ದೀರಾ. ಅದ್ರ ಕಡೆ ಫಸ್ಟ್ ಗಮನನ ಕೊಡಿ ಅಂತಲೂ ಇಲ್ಲಿ ಇದೆ. ನಂಬರ್ ಸೆಕೆಂಡ್, ಇದು ನಿಮ್ಮ ರಿಲೇಷನ್ಶಿಪ್. ಅವರು ತುಂಬ ಬರ್ಡನಲ್ಲಿ ಇರುವಂಥದ್ದು. ಅವರು ಕೂಡ ನಿಮ್ಮಿಂದ ಒಂದಿಷ್ಟು ಸಮಸ್ಯೆಗಳನ್ನು ಎದುರಿಸಿರ್ಬೋದು. ನೀವು ನಂಬಿರುವಂಥವರು ಕೂಡ ನಿಮಗೆ ತುಂಬ ಬರ್ಡನ್ ಕೊಟ್ಟಿರ್ಬೋದು, ಅವರು ಕೂಡ ಬರ್ಡನನ್ನು ತೊಗೊಂಡಿರ್ಬೋದು. ತುಂಬ ಹಾರ್ಡ್ ವರ್ಕ್ ಇರ್ಬೋದು, ಅವರಿಗೆ ತುಂಬ ಕೆಲಸ ಇರ್ಬೋದು, ತುಂಬ ನೋವಲ್ಲಿ ಅವರು ಕೂಡ ಇದ್ದಾರೆ. ಅವರು ಏನೋ ಒಂದು ತುಂಬ ಫೀಲ್ ಆಗಿರುವಂಥದ್ದು, ಯಾವುದೋ ವಿಚಾರವಾಗಿ ತುಂಬ ನೋವುಗಳಾಗಿರುವಂಥದ್ದು, ತುಂಬ ಬರ್ಡನಲ್ಲಿ ಅವರು ಇದ್ದಾರೆ. ಅದ್ರ ಕಡೆನೂ ನೀವು ಗಮನನ ಕೊಡ್ತಾ ಇಲ್ಲ. ಅವ್ರಿಗೆ ತುಂಬ ಆ ರಿಲೇಷನ್ಶಿಪ್ ಇದೆಯಲ್ಲ, ಅವ್ರಿಗೂ ಕೂಡ ಏನೋ ತುಂಬ ಪ್ರೆಷರ್ ಇದೆ, ಅದನ್ನು ಕೂಡ ನೀವು ಗಮನ ಕೊಡ್ತಾ ಇಲ್ಲ. ಅವರು ನಿಮ್ಮ ಬಗ್ಗೆ, ನೀವು ಅವ್ರ ಬಗ್ಗೆ ಏನು ಹೇಳ್ತಾ ಇದ್ದೀರಾ? ನನ್ನನ್ನು ಹೆಂಡ್ ಮಾಡ್ಕೊಳ್ಳೋದಕ್ಕೆ ಈ ಥರ ಮಾಡ್ತಾ ಇರುವಂಥ ಪ್ಲ್ಯಾನ್ ಅಂತಲೂ ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು. ಬಟ್ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ, ಅವ್ರು ತುಂಬ ನೋವಲ್ಲಿ ಇದ್ದಾರೆ, ನೀವು ರಿಕವರಿ ಮಾಡಿಕೊಂಡು ವಾಪಸ್ ಬರ್ತೀರಾ ಅಂತ ಅವ್ರ ತಲೆಯಲ್ಲಿ ಓಡ್ತಾ ಇರ್ಬೋದು. ನೀವು ಎಲ್ಲ ಸರಿ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಇವ್ರಿಗೆ ಏನು ನೋವಿದೆ, ಏನು ಪ್ರಾಬ್ಲಮ್ಸ್ ಇದೆ, ಅದನ್ನು ಸರಿ ಮಾಡಿಕೊಂಡು ಅವ್ರ ಜೀವನಕ್ಕೆ ವಾಪಸ್ ಬರ್ತಾರೆ. ಆ ರಿಲೇಷನ್ಶಿಪ್ನ ಜೀವನಕ್ಕೆ ಮತ್ತೆ ಬರುತ್ತೆ. ತುಂಬ ಯಾವುದನ್ನು ಹೆಂಡ್ ಆಗುತ್ತೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಬಟ್ ಅವ್ರಿಗೀಗ ತುಂಬ ಸ್ಟ್ರಗಲಲ್ಲಿ ಇದ್ದಾರೆ, ಬರ್ಡನಲ್ಲಿ ಇದ್ದಾರೆ. ಹಂಗಾಗಿ ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಮತ್ತೆ ಬರ್ತಾರಾ ಅಂತ ಯೋಚನೆನ ನೀವು ಮಾಡ್ತಾ ಇರ್ಬೋದು ಅವ್ರ ಬಗ್ಗೆ. ಅವರು ಏನು ಯೋಚನೆ ಮಾಡ್ತಾ ಇದ್ದಾರೆ? ಎಸ್, ನನಗೆ ಒಂದು ಅವಕಾಶಗಳು ಬೇಕಾಗಿದೆ, ಒಂದು ಅವಕಾಶಗಳು ಸಿಕ್ಕಿದ ನಂತರ ನಾನು ಅಂದ್ಕೊಂಡಿದ್ದೀನಿ ನಿಮ್ಮ ಹತ್ರ ವಾಪಸ್ ಬರಬೇಕು ಅಂತ. ಅವರು ವಾಪಸ್ ಬರ್ತಾರೆ, ಪ್ರೀತಿನ ತೋರಿಸ್ತಾರೆ, ಆಪರ್ಚುನಿಟಿನ ತೋರಿಸ್ಬೇಕು. ಅವ್ರಿಗೊಂದು ಆಪರ್ಚುನಿಟಿಗಳು ಸದ್ಯಕ್ಕೆ ಬೇಕಾಗಿದೆ. ತುಂಬ ಬೇಜಾರಲ್ಲಿ ಕೆಲಸದ ವಿಚಾರ, ಮನೆ ವಿಚಾರ, ಫ್ಯಾಮಿಲಿ ವಿಚಾರವಾಗಿ ಎಲ್ಲ ವಿಚಾರದಲ್ಲೂ ನೋವಲ್ಲಿ ಇರೋದ್ರಿಂದ ಅವರು ಅದನ್ನೆಲ್ಲ ಎಂಡ್ ಮಾಡಿಕೊಂಡು ಬರ್ತಾರೆ ಅನ್ನೋದು ಅವ್ರ ತಲೆಯಲ್ಲೂ ಕೂಡ ಇದೆ. ನನಗೊಂದು ಅವಕಾಶಗಳು ಸಿಗ್ತಾ ಇದೆ, ಸಿಗಬೇಕಾಗಿದೆ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನು ಕೆಲವರು ಯೋಚನೆ ಮಾಡ್ತಾ ಇರ್ಬೋದು, ನನಗೆ ಹೊಸ ಪ್ರೀತಿ ಸಿಕ್ಕಿದೆ, ಹಾಗಾಗಿ ನಿಮ್ಮನ್ನು ದೂರ ಇಟ್ಟಿದ್ದೀನಿ ಅನ್ನೋದು ಅವರ ಮೈಂಡಲ್ಲಿ ಇರ್ಬೋದು. ನಿಜವಾದ ಪ್ರೀತಿ ಇರೋದ್ರಿಂದ ನಾನು ಬಂದೇ ಬರ್ತೀನಿ, ನಿಮ್ಮ ಮೇಲೆ ತುಂಬ ನನಗೆ ಪ್ರೀತಿ ಇದೆ. ಬಟ್ ಅವರು ಯೋಚನೆ ಮಾಡ್ತಿದ್ದಾರೆ, ಐಡಿಯಾ ಮಾಡ್ತಿದ್ದಾರೆ, ನಾನು ಏನು ಮಾಡಬೇಕು ಅನ್ನೋದು ಅವ್ರ ತಲೆಯಲ್ಲಿ ಓಡ್ತಾ ಇದೆ. ನಿಮ್ಮ ಮೇಲೆ ಅವ್ರಿಗೆ ತುಂಬ ಪ್ರೀತಿ ಇದೆ, ಮೆಸೇಜ್ ಕೂಡ ಮಾಡುವಂಥದ್ದು ಇದೆ. ನಿಮಗೆ ಒಂದು ಮೆಸೇಜ್ ಮಾಡ್ತಾರೆ, 100% ಇಲ್ಲಿ ಮೆಸೇಜ್ ಮಾಡುತ್ತಾರೆ ಅಂತಲೂ ಇಲ್ಲಿ ಇದೆ. ಇಂದಿನ ದಿನಗಳಲ್ಲಿ ಏನಾಗಿತ್ತು? ಇಂದಿನ ದಿನಗಳಲ್ಲಿ ನಿಮ್ಮ ರಿಲೇಷನ್ಶಿಪ್ ಹೇಗೆ ನೋಡ್ತಾ ಇದ್ರಿ? ನಿಮ್ಮ ರಿಲೇಷನ್ಶಿಪ್ ಪಾಸ್ಟಲ್ಲಿ ಹೇಗಿತ್ತು? ತುಂಬ ಕೋಪ ಮಾಡ್ಕೊಂಡಿದ್ದೀರಾ ನೀವು ಪಾಸ್ಟಲ್ಲಿ, ತುಂಬ ನೋವಲ್ಲಿ ಇದ್ರಿ, ಯಾರ ಮಾತು ಕಂಟ್ರೋಲಲ್ಲಿ ಇರಲಿಲ್ಲ, ನಿಮ್ಮ ಮಾತು ಕಂಟ್ರೋಲಲ್ಲಿಲ್ಲ, ಅವ್ರ ಮಾತು ಕಂಟ್ರೋಲಲ್ಲಿಲ್ಲ. ಇಬ್ಬರೂ ಕೂಡ ತುಂಬ ದೂರ ಆಗಿರ್ಬೋದು, ತುಂಬ ನೋವಲ್ಲಿ ಇರ್ಬೋದು, ತುಂಬ ಆ್ಯಕ್ಷನನ್ನು ತೊಗೊಂಡಿರ್ಬೋದು, ಜಗಳಗಳನ್ನು ಮಾಡಿರ್ಬೋದು, ತುಂಬ ಡೆವಿಲ್ ಎನರ್ಜಿ ಕೂಡ ನಿಮ್ಮದಾಗಿರ್ಬೋದು. ತುಂಬ ಕೋಪನ ಮಾಡಿಕೊಂಡು ದೂರ ದೂರ ಆಗಿರುವಂಥದ್ದು ಇದೆ. ನಿಮಗೆ ಕಂಟ್ರೋಲಿಂಗ್ ಇಲ್ದೇನೂ ಇರ್ಬೋದು ಆ ಟೈಮಲ್ಲಿ, ತುಂಬ ಕಂಟ್ರೋಲ್ ಇಲ್ಲದೇನೂ ಕೂಡ ಈ ಜಗಳಗಳು ಆಗಿರ್ಬೋದು. ಕೆಲವ್ರಿಗೆ ಇಲ್ಲಿ ಸೆಕ್ಸ್ ವಿಚಾರವಾಗಿಯೂ ಕೂಡ ದೂರ ಆಗಿರುವಂಥದ್ದು ಇಲ್ಲಿ ಇದೆ. ಬಟ್ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇರೋದ್ರಿಂದ, ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿನೂ ಕೂಡ ಇರೋದ್ರಿಂದ ನೀವು ದೂರ ಇರ್ಬೋದು, ದೂರ ಆಗಿರ್ಬೋದು ಪಾಸ್ಟಲ್ಲಿ. ಫ್ಯೂಚರಲ್ಲಿ ಏನಾಗುತ್ತೆ? ಫ್ಯೂಚರಲ್ಲಿ ಏನಾಗುತ್ತೆ? ಫ್ಯೂಚರಲ್ಲಿ ತುಂಬ ಚೆನ್ನಾಗಿರ್ತೀರ, ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಪ್ರಾಬ್ಲಮ್ಸ್ಗಳು ಈ ಸೊಲ್ಯೂಷನ್ಗಳು ಸರಿ ಹೋಗುತ್ತಾ ಅಂತ ಯೋಚನೆ ಯಾರೆಲ್ಲ ಮಾಡ್ತಾ ಇದ್ರಿ? ಹೌದು, ನೀವು ನಂಬಿರುವಂಥ ಗುರುಗಳಿಂದ, ನಿಮ್ಮ ಬುದ್ಧಿವಂತಿಕೆಯಿಂದ, ಮತ್ತು ಇಲ್ಲಿ ದೇವರ ಬುದ್ಧಿವಂತಿಕೆಯಿಂದ ಅಂತ ಹೇಳ್ಬೋದು. ದೇವರು ಏನು ಮಾಡಬೇಕು ಅನ್ನೋದನ್ನ ಸರಿ ಮಾಡೋದು ಅವರಿಗೆ ಮಾತ್ರ ಗೊತ್ತಿರೋದು, ಆ ಸೊಲ್ಯೂಷನ್ಗೆ ಆ ಗೈಡೆನ್ಸ್ ಗೊತ್ತಿರೋದು, ಸೊಲ್ಯೂಷನ್ ಕೊಡೋದು ಆ ದೇವರಿಗೆ ಮಾತ್ರ. ಹಾಗಾಗಿ ಈ ಪ್ರಾಬ್ಲಮ್ಸ್ಗಳು ಏನಿದೆ ಅದಕ್ಕೆ ಸೊಲ್ಯೂಷನ್ನ ಹುಡುಕ್ತಾ ಇದ್ದಾರೆ. ಅದಕ್ಕೆ ಮುಂದೆ ನಿಮ್ಮ ಜೀವನಕ್ಕೆ ಅಂದರೆ ಪ್ರೆಸೆಂಟಲ್ಲಿ ಅವರು ನಿಮಗೆ ಯಾವ ಸೊಲ್ಯೂಷನ್ ಆಗಬೇಕು ಆ ಸೊಲ್ಯೂಷನ್ನ ಹುಡುಕ್ತಾ ಇದ್ದಾರೆ. ಪ್ರೆಸೆಂಟಲ್ಲಿ ನೀವು ನಂಬಿರುವಂಥ ಗುರುಗಳು, ದೈವ ಆಗಿರ್ಬೋದು, ಏಂಜಲ್ಸ್ ಇರ್ಬೋದು, ನೀವು ಯಾವುದೇ ರೀತಿ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದೀರಾ, ನೀವು ಪ್ರೇಯರ್ ಮಾಡಿದ್ದೀರಾ, ಅದಕ್ಕೆ ಸೊಲ್ಯೂಷನ್ನ ಹುಡುಕ್ತಾ ಇದ್ದಾರೆ. ನಾನು ಯಾವ ರೀತಿಯಾಗಿ ನಿಮಗೆ ಗೈಡೆನ್ಸ್ ಕೊಡಬೇಕು, ಸೊಲ್ಯೂಷನ್ನ ಕೊಡಬೇಕು ಅನ್ನೋದು ಇದು ದೇವರಿಗೆ ಬಿಟ್ಟಂಥ ವಿಚಾರವಾಗಿದೆ. ಹಾಗಾಗಿ ಪ್ರೆಸೆಂಟಲ್ಲಿ ಅವರು ನಿಮಗೆ ನಿಮ್ಮ ಕಷ್ಟಗಳಿಗೆ ನೀವು ಈಗ ನೋವು ಏನಿದೆ ನಿಮಗೆ ಅದಕ್ಕೆ ಸೊಲ್ಯೂಷನ್ನ ಹುಡುಕ್ತಾ ಇದ್ದಾರೆ, ಗೈಡೆನ್ಸ್ ಅನ್ನು ಕೊಡುವಂಥ ಸಾಧ್ಯತೆ ಇದೆ. ಪ್ರೆಸೆಂಟಲ್ಲಿ ಅವ್ರಿಗೆ ತುಂಬ ಸರಿ ಮಾಡೋದು ಹೇಗೆ ಅನ್ನೋದು ಆ ದೇವರಿಗೆ ಬಿಟ್ಟಂಥ ವಿಚಾರ, ಅದನ್ನು ಸರಿ ಮಾಡ್ತಾರೆ. ಸಾರಿ, ಫ್ಯೂಚರಲ್ಲಿ ಏನಾಗುತ್ತೆ? ಇದು ಪ್ರೆಸೆಂಟ್, ಸಾರಿ, ಇದು ಪ್ರೆಸೆಂಟ್ ಆಗಿರುತ್ತೆ, ಇದು ಪಾಸ್ಟ್, ಇದು ಪ್ರೆಸೆಂಟ್. ಫ್ಯೂಚರಲ್ಲಿ ಏನಾಗಿರುತ್ತೆ ಅಂದರೆ ನೀವು ಅಂದ್ಕೊಂಡಿರುವಂಥ ಕೆಲಸ ಆಗಿರ್ಬೋದು, ಇಲ್ಲಿ ಪ್ರೀತಿ ಆಗಿರ್ಬೋದು, ನೀವು ಅಂದ್ಕೊಂಡಿರೋ ಆಪರ್ಚುನಿಟಿಗಳು ನಿಮಗೆ ಯೋಚನೆ ಮಾಡ್ತಾ ಇರ್ಬೋದು, ನಿಮ್ಮ ಪ್ರೀತಿ ಯೋಚನೆ ಮಾಡ್ತಾ ಇರ್ಬೋದು, ನಿಮ್ಮ ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಅದು ನಿಮಗೆ ವಾಪಸ್ ಸಿಕ್ಕೇ ಸಿಗುತ್ತೆ. ಅದಕ್ಕಿಂತ ಇನ್ನೂ ಚೆನ್ನಾಗಿರುವಂಥದ್ದು, ಅದೇ ಥರ ಇರುವಂಥದ್ದು ನಿಮಗೆ ಅವಕಾಶಗಳು ಬಂದ್ರೂ ಕೂಡ ನೀವು ಅದೇ ಬೇಕು ಅನ್ನೋ ಒಂದು ಕ್ಯಾರೆಕ್ಟರ್ ನಿಮ್ಮದಾಗಿರುತ್ತೆ. ಎಷ್ಟೇ ಆಪರ್ಚುನಿಟಿಗಳು ಬಂದ್ರೂ ಕೂಡ ನೀವು ಅವರೇ ಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು, ಓಡುತ್ತೆ, ಅವರೇ ನಿಮಗೆ ಸಿಗ್ತಾರೆ. ಎಸ್, ಇಲ್ಲಿ ಸಿಗುವಂಥದ್ದು. ನೀವು ಇಷ್ಟು ದಿನ ವೆಯ್ಟ್ ಮಾಡ್ತಾ ಇರ್ಬೋದು, ಕಾದಿರ್ಬೋದು, ಬಟ್ ಇಲ್ಲಿ ನೀವು ನೀವಾಗಿ ಇಲ್ಲ ಅಂತ ಇದೆ. ನೀವು ನೀವಾಗಿ ಇಲ್ಲ ಇಲ್ಲಿ, ನಿಮ್ಗೆ ಆಲ್ರೆಡಿ ಮೋಸ ಮಾಡ್ಕೊಂಡಿರ್ಬೋದು ನೀವು. ಇಲ್ಲಿ ನೀವು ನೀವಾಗಿ ಇಲ್ಲ. ಹಾಗಾಗಿ ಅವರು ನೀವು ಇವರೇ ಬೇಕು ಅಂತ ಕಾಯ್ತಾ ಇದ್ದೀರಾ. ಹಾಗಾಗಿ ನಿಮಗೆ ಈ ಥರ ಅವಕಾಶಗಳು ಸಿಗುತ್ತೆ. ನೀವು ಅಂದ್ಕೊಂಡಿರೋ ಪರ್ಸನ್ ನಿಮಗೆ ಸಿಗ್ತಾರೆ. ನೀವು ಯೋಚನೆ ಮಾಡ್ತಾ ಇದ್ದೀರಾ, ನಮಗೆ ಇವರೇ ಬೇಕು, ಇದೇ ಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಓಡ್ತಾ ಇದೆ. ಹಾಗಾಗಿ ಆ ಪರ್ಸನ್ ನಿಮಗೆ ಸಿಗ್ತಾರೆ. ಎಸ್, ಸಿಕ್ಕೇ ಸಿಗ್ತಾರೆ. ಬಟ್ ವೆಯ್ಟ್ ಮಾಡಬೇಕಾಗಿದೆ, ವೆಯ್ಟ್ ಮಾಡಬೇಕು ಸದ್ಯಕ್ಕೆ, ವೆಯ್ಟ್ ಮಾಡಿ ಅಂತಲೂ ಇಲ್ಲಿ ಇದೆ. ಇದಕ್ಕೆ ಟ್ಯಾರೋ ರೀಡಿಂಗ್ ಮುಖಾಂತರ ನಿಮಗೆ ಏನು ಸಂದೇಶನ ಕೊಡ್ತಾ ಇದ್ದಾರೆ ಇಷ್ಟು ಹೇಳಿದ್ನಲ್ವ, ಇದಕ್ಕೆ ಏನು ಟ್ಯಾರೋ ಮುಖಾಂತರ ಏನು ಸೊಲ್ಯೂಷನ್ನ ನಿಮಗೆ ಕೊಡ್ತಿದ್ದಾರೆ, ಏನು ಸಂದೇಶನ ಹೇಳ್ತಾ ಇದ್ದಾರೆ, ಏನು ಸಂದೇಶ? ನೀವು ಯೋಚನೆ ಮಾಡಬೇಡಿ, ನೈಟಲ್ಲೆಲ್ಲ ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲದೇನೋ ಇರ್ಬೋದು, ನೀವು ನಗೋದನ್ನು ಮರ್ತೋಗಿರ್ಬೋದು. ಆ ಥರ ಮಾಡಬೇಡಿ, ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ. ಹೋಪನ್ನು ಇಟ್ಕೊಳ್ಳಿ. ನೀವು ಹೋಪ್ ಇಡ್ತಾ ಇಲ್ಲ, ನಂಬಿಕೆನ ಇಟ್ಕೊಳ್ಳಿ. ನೀವು ಮಾಡ್ತಾ ಇರುವಂಥ ಥಿಂಕಿಂಗ್ ಇದೆಯಲ್ಲ, ಅದು ಸರಿ ಇಲ್ಲ. ನೀವು ಯೋಚನೆ ಮಾಡ್ತಾ ಇರುವಂಥದ್ದು ಸರಿ ಇಲ್ಲ. ನಿದ್ದೆನ ಸರಿಯಾಗಿ ಮಾಡ್ತಾ ಇಲ್ಲ. ಡಿಪ್ರೆಷನ್ ಲೆವೆಲಲ್ಲಿ ಯಾವುದೇ ರೀತಿಯ ತೊಂದರೆಗಳು ಆಗದೇ ಇರೋ ರೀತಿಯಲ್ಲಿ ಇಲ್ಲಿ ನಿಮಗೆ ಗುರುಗಳು ಮತ್ತು ಇಲ್ಲಿ ನಿಮಗೆ ನೀವು ನಂಬಿರುವಂಥ ಶಕ್ತಿ, ದೈವ ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ. ನಿಮ್ಮ ಪ್ರಾಬ್ಲಮ್ಸ್ಗಳಿಗೆ ಇಲ್ಲಿ ಸೊಲ್ಯೂಷನ್ನ ಹುಡುಕ್ತಾ ಇದ್ದಾರೆ. ಹಾಗಾಗಿ ನೀವು ಈ ಥರ ಎಲ್ಲ ಮಾಡೋದಕ್ಕೆ, ಈ ಥರ ಎಲ್ಲ ಮಾಡಬಾರ್ದು ಅಂತ ಟ್ಯಾರೋ ಮುಖಾಂತರ ನಿಮಗೆ ಸಂದೇಶ ಸಿಗ್ತಾ ಇರುವಂಥದ್ದು, ಸಜೆಷನ್ ಕೂಡ ಸಿಗ್ತಾ ಇರುವಂಥದ್ದು. ದಯವಿಟ್ಟು ಫೀಲ್ ಮಾಡಬೇಡಿ, ನೀವು ಇಲ್ಲಿ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ. ನಿಮ್ಮ ಹೆಲ್ತ್ ಕಡೆ ಗಮನನ ಕೊಡಿ. ಹೆಲ್ತ್ ಬಗ್ಗೆ ಮತ್ತು ನೀವು ತುಂಬ ಯೋಚನೆ ಮಾಡ್ತಾ ಇದ್ದೀರಾ, ಅದನ್ನೆಲ್ಲ ಬಿಟ್ಟು ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ ನೀವು ನಂಬಿರುವಂಥ ದೈವನ ನಂಬಿ ಆರಾಮಾಗಿ ಇರಿ ಅಂತ ಇಲ್ಲಿ ಯೋಚನೆ ಹೇಳ್ತಾ ಇರುವಂಥದ್ದು. ಟ್ಯಾರೋ ಮುಖಾಂತರ ನಿಮಗೆ ಇಲ್ಲಿ ಸಜೆಷನ್ ಸಿಗ್ತಾ ಇರುವಂಥದ್ದು. Thank you. ಈ ರೀಡಿಂಗ್ ಯಾರಿಗೆಲ್ಲ, ಸಾರಿ, ಈ ರೀಡಿಂಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು <coughs> ಸಾರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.